ಹುಬ್ಬಳ್ಳಿಯಲ್ಲಿ ನಿನ್ನೆ ನೇಹಾ ಎಂಬ ಯುವತಿಯನ್ನ ಭೀಕರ ಕೊಲೆ ಮಾಡಿದ ಫಯಾಜ್ನಿಗೆ ಗಲ್ಲು ಶಿಕ್ಷೆ ನೀಡುವಂತೆ ಆಗ್ರಹಿಸಿ ಸಮೀಪದ ಮುನವಳ್ಳಿಯ ಪಂಚಲಿಂಗೇಶ್ವರ ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಫಯಾಜ್ ಮುನವಳ್ಳಿ ಹೆಸರಿಗೆ ಕಪ್ಪು ಮಸಿ ಬಳಿದಿದ್ದಾನೆ. ಯಾರ ಮಗುವಾದರೂ ಅಷ್ಟೇ, ನೇಹಾಳ ಕೊಲೆ ಮುನವಳ್ಳಿಯ ಜನತೆ ಹೃದಯ ಘಾಸಿಗೊಳಿಸಿದೆ ಎಂದು ಕಂಬನಿ ಮಿಡಿದಿದ್ದಾರೆ. ಫಯಾಜ್ನಿಗೆ ಗಲ್ಲು ಶಿಕ್ಷೆ ನೀಡುವಂತೆ ಆಗ್ರಹಿಸಿ ಮುನವಳ್ಳಿಯ ಹಿಂದೂ ಮುಸ್ಲಿಂ ಧರ್ಮೀಯರು ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ವಿಶ್ವಾಸ ವೈದ್ಯ ಮಾತನಾಡಿದರು. ನಾನು ಒಬ್ಬ ಹೆಣ್ಣು ಮಗಳ ತಂದೆಯಾಗಿ ತೀವ್ರವಾಗಿ ಖಂಡಿಸುತ್ತೇನೆ. ನನಗೂ ಓರ್ವ ಹೆಣ್ಣು ಮಗಳಿದ್ದು ಇಂತಹ ಘಟನೆಯನ್ನು ನಾನು ಸಹಿಸಲ್ಲ. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ನಡೆದ ಮಹಾನಗರ ಪಾಲಿಕೆ ಸದಸ್ಯರೂ ಆದ ನಿರಂಜನ್ ಹಿರೇಮಠ ಅವರ ಪುತ್ರಿಯ ಕೊಲೆ ನನಗೆ ಆಘಾತ ತರಿಸಿದ್ದು, ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಿ. ಅವರಿಗೆ ಕಠಿಣ ಕಾನೂನು ಕ್ರಮ ಕೈಗೊಂಡು ಅವರಿಗೆ ತಕ್ಕ ಪಾಠ ಕಲಿಸಬೇಕು. ಆ ಯುವತಿ ಕುಟುಂಬಕ್ಕೆ ನ್ಯಾಯ ಸಿಗಲಿ. ಈ ತರಹದ ಅನ್ಯಾಯಕ್ಕೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ನಮ್ಮ ಸರ್ಕಾರ ಬದ್ಧವಾಗಿದೆ ಎಂದು ಹೇಳಿದರು. Bureau report Mahantesh Bevinakatti, Hello Hukkeri news, Munavalli.
ಬಾಲನ್ ಪ್ರೇಮಿ ಪ್ರಯೋಜನಗೆ.
ನೀವು ನಮ್ಮ ತಾಲೂಕಿನ ಶಾಸಕರಾಗಿ ಈ ಕ್ರಮ ತಗೋಬೇಕ. ಈಗ ಈ ಘಟನೆ ನಡೆದಂತ ಒಂದು ಸಂದೇಶ ನಿಮ್ಮ ಪಾಲಿಗೆ ಯಾವಾಗ ಬಂತು? ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ನಾವು ಇದು ನಿನ್ನೆ ರಾತ್ರಿ ಬಂತು. ರಾತ್ರಿ ಬಂದ ತಕ್ಷಣ ನಮ್ಮ ಕಾರ್ಯಕರ್ತರಿಗೆ ನಾನು ಕರೆ ಕೊಟ್ಟೆ. ಇದನ್ನ ತೀವ್ರವಾಗಿ ನಾವು ಖಂಡಿಸಬೇಕು. ಇದನ್ನ ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿ ಇವತ್ತು ಅವನ್ನ ಅವ್ರಿಗೆ ಅವ್ರಿಗೆ
ತಡ್ರಿ ಒಂದ್ ಸ್ವಲ್ಪ.
ತಡ್ರಿ, ಒಂದ್ ಸೆಕೆಂಡ್ ತಡ್ರಿ, ಒಂದ್ ಒಂದೊಂದು ವಿಡಿಯೋ ಮಾಡಾಕ.
ನಾವು ಒತ್ತಾಯ ಮಾಡೋಣ ಸರ್ಕಾರಕ್ಕೆ ಅಂತ ಹೇಳಿ ಇವತ್ತು ನಾವೆಲ್ಲ ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರ ಪಡೆಯ ನಮ್ಮ ಕಾರ್ಯಕರ್ತರ ಸೇರಿ ಇದನ್ನ ಖಂಡನೆ ಮಾಡೋಣ. ಯಾಕಂದ್ರೆ ಈಗ ಮಾಡಿರೋ ಕೃತ್ಯ ಇದೇನ ಯಾರ ಯಾರು ಒಪ್ಪೋದಿಲ್ಲ. ನಾನು ಒಬ್ಬ ಹೆಣ್ಣು ಮಗಳ ತಂದೆಯಾಗಿ ಇದನ್ನ ಕಂಡು ತೀವ್ರವಾಗಿ ಖಂಡಿಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ಆತನಿಗೆ ಅವ್ರು ಮಾಡಿದಂತ ಕೃತ್ಯಕ್ಕೆ ಅವ್ರಿಗೆ ತಕ್ಕ ತಕ್ಕ ಪಾಠವನ್ನ, ತಕ್ಕ ಶಿಕ್ಷೆಯನ್ನ ಸರ್ಕಾರ ಕೊಡ್ತೈತೆ ಅಂತ ನಾನು ನಂಬಿಕೆ ಇದ್ದೀನಿ. ಬಯಸಿದ್ರೆ ಆ ಥರ ಹಾ, ಅದ ತಿಳಿಸ್ತೇವೆ ನಾವು ಅದನ್ನ.
ಈಗ ನಿನ್ನೆ ಈ ಘಟನೆ ನಡೆದ ನಂತರ ಸಿ ಟಿ ರವಿ ಅವರು ನಿನ್ನೆ ಒಂದು ಹೇಳಿಕೆ ಕೊಟ್ಟರು, ನಿಮ್ಮ ಸರ್ಕಾರದಿಂದ ಹೆಣ್ಣು ಮಕ್ಕಳಿಗೆ ಶಾಲಾ ಕಾಲೇಜಿಗೆ ಹೋಗಿ ಬರ್ತಕ್ಕಂಥ ಸಂದರ್ಭದೊಳಗೆ ಮನೆಗೆ ಬಂದು ಹಚ್ಚಬೇಕಾರೆ ಯಾವ ಗ್ಯಾರಂಟಿ ಯಾವ ಗ್ಯಾರಂಟಿ ಕೊಡ್ತೀರಿ?
ಇದೆಲ್ಲ ಅಂತಾರೆ ಈ ಟೈಮ್ ಇದೆಲ್ಲ ಇದೆಲ್ಲ ಅಂತಾರೆ. ಈಗ ಇದೇನು ಇದೆಲ್ಲ ಏನ್ ಅಂತದಲ್ಲ, ಅವ ಈ ಬಿಜೆಪಿ ಸರ್ಕಾರದಾಗಿದ್ದಾಗ ಸಾಕಷ್ಟು ಕೃತ್ಯಗಳಾಗಿದಾವ. ಈ ಸಂದರ್ಭದಾಗ ಅವ್ರು ಹೇಳೋದು ಸಹಜ. ಆದ್ರೆ ಇದು ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿತ್ತು. ಇದನ್ನ ನಾವು ಮಾತ್ರ, ನಾನು ಒಬ್ಬ ಹೆಣ್ಣು ಮಗಳ ತಂದೆಯಾಗಿ, ಒಬ್ಬ ಶಾಸಕನಾಗಿ ಇದನ್ನ ತೀವ್ರವಾಗಿ ಖಂಡನೆ ಮಾಡ್ತೇನೆ.
ಸರ್, ಇದು ಪಕ್ಷಾತೀತ ಅಥವಾ ಪಕ್ಷ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ.
ಏ ಎಲ್ಲಾ ಪಕ್ಷಾತೀತವಾಗಿ. ಇದ್ರಾಗ ಏನ್ ಪಕ್ಷ ಇಲ್ರಿ. ಹೆಣ್ಣು ಹೆಣ್ಣು ಮಗಳ ಹೆಣ್ಣು ಮಗಳು ಹೆಣ್ಣು ಕೇಳ ಯಾಕಂದ್ರೆ ತಂದೆಗೆ ಅವ್ರ ಹೆಣ್ಣು ಮಗಳ ಅದರ ಬಗ್ಗೆ ಹೆಣ್ಣು ಮಕ್ಕಳ ಇಡೀ ಮಾನವ ಕುಲಕ್ಕೆ ಇದು ಇದು ಈ ಲೋಕ
ಮೂರು ಜನ
ಹೊರಗೆ ಚುಚ್ಚು ಚುಚ್ಚು ಅವ್ರನ್ನ ನಾವೇನು
ಸರ್, ಅವ್ರಿಗೆ ಗಡಿಪಾರ್ ಮಾಡೋದು ಮಾಡ್ತೇವೆ, ಮಾಡ್ತೇವೆ, ಗಡಿಪಾರ್ ಮಾಡ್ತೇವೆ, ಹೇಳ್ತೇವೆ, ಅದನ್ನ ನಿರ್ಣಯ ತಗೋತೇವೆ.
ಮಾಡ್ತೀವಿ, ಮಾಡಕ್ ಮಾಡಕ್ ಅಗತ್ಯ ಅವಶ್ಯ ಮಾಡ್ತೀವಿ, ಅವಶ್ಯ ಮಾಡ್ತೀವಿ.
Thank you sir.
ಹಾ.